ಅರುಣ್ ಸಿಂಗ್ ರವರು ನೀವು ಕೇಂದ್ರ ಮಂತ್ರಿ ಆದಂಥ ಸಂದರ್ಭದಲ್ಲಿ ನಿಮ್ಮ ಜೊತೆ ನಿಮ್ಮನ್ನು PA ಮಾಡ್ಕೊಳ್ಳಿ ಅಂತೇಳಿ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡಕ್ಕೆ ಬಂದಿದ್ರು ಅಂತ ಹೇಳ್ತಾರೆ.
ಇಲ್ಲ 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 ಇಲ್ಲ, ಸುಳ್ಳು. ಅವರು ಯಾರು ಅನುಸಂಧಾನ ಗೊತ್ತಾಗಿದ್ದೇ ನಾನು ಕರ್ನಾಟಕ ಇನ್ಚಾರ್ಜ್ ಆದಮೇಲೆ. ಅವರು ಮೊದಲು ಎಂದೂ ನನ್ನ ಹತ್ರ ಬಂದಿಲ್ಲ.
ನಿಮಗೆ ರಾಜನಾಥ್ ಸಿಂಗ್ ಭಾರಿ ಹತ್ರದವರು.
ರಾಜನಾಥ್ ಸಿಂಗ್ರು ರಾಷ್ಟ್ರೀಯ ಅಧ್ಯಕ್ಷರಿದ್ದಾಗ ಅವರು ಭಾಳ ನಮ್ಗೆ ಈಗಾದರೂ ರಾಜನಾಥ್ ಸಿಂಗ್ ನಮ್ಮನ್ನು ಗುರ್ತಿಡು ಮಾತಾಡ್ಸೋಂಥವ್ರು, ಅವ್ರ ಕಾರ್ಯಕರ್ತರು, ನಾನು ಒಬ್ಬ.
ರಾಜನಾಥ್ ಸಿಂಗ್ ರವರು ಅವರು ಸಡ್ಕ.
ಆದರೆ ಅರುಣ್ ಸಿಂಗ್ರದ ಚಿತ್ರದಲ್ಲೇ ಇರಲಿಲ್ಲ ಅವರು. ಅವ್ರ ಬಗ್ಗೆ ಏನು ನನಗೆ ಅವ್ರೇನು ನನ್ನ ಬಳಿ ಯಾವ ಎಂದೂ ಬಂದಿಲ್ಲ. ಮತ್ತು ನನಗೆ ಗೊತ್ತಾಗಿದ್ದೆ ಈ ಕರ್ನಾಟಕದ ಇನ್ಚಾರ್ಜ್ ಆದಮೇಲೆ ಅರುಣ್ ಸಿಂಗ್ರು ರಾಜನಾಥ್ ಸಿಂಗ್ರು ಸಡ್ಡಕ್ಕಾಗಬೇಕು ಅನ್ನೋದು. ಅದು ಬಿಟ್ಟರೆ ನನಗೇನು ಗೊತ್ತಿರಲಿಲ್ಲ.
ನಿಮಗೆ ಆಗಿದ್ದ ಅನ್ಯಾಯವನ್ನ ತಾವು ಖಂಡಿಸಿ ಬಹಿರಂಗ ಹೇಳಿಕೆಯನ್ನು ಕೊಡೋಕೆ ಆರಂಭಿಸಿದ್ರಿ. ಆ ಸಂದರ್ಭದಲ್ಲಿ ನಿಮ್ಮ ಹಿಂದೆ ಯಡಿಯೂರಪ್ಪ ಸರ್ಕಾರವನ್ನು ಕೆಳಗಿಳಿಸ್ಲಿಕ್ಕೆ ಎಲ್ಲೊಂದು ಕಡೆ BL Santosh ಇದ್ರು, ಬೇರೆ ಬೇರೆ ರಾಜಕಾರಣಿಗಳಿದ್ರು, BJPಯವರು ಇದ್ರು ಅಂತ ಹೇಳ್ತಿದ್ರು. ಇದು ನಿಜನಾ?
100ಕ್ಕೆ 100 ಸುಳ್ಳು ಇದು.
ಹ್ಮ್
ಯಾವಾಗಲೂ BL Santosh ಅವರು ನಮ್ಗೆ ಯಾವುದೇ ಸಂದರ್ಭದಲ್ಲಿ ಇಂಥ ಯಾವುದೇ ಸಲಹೆಗಳನ್ನು ಕೊಟ್ಟಿಲ್ಲ.
ಹ್ಮ್ ಹ್ಮ್
ಕೆಲವು ಮಂದಿ ಅವಾಗ ನೋಡಿ, ಅನಂತಕುಮಾರ್ ಕಾಲದಲ್ಲಿ ಅನಂತಕುಮಾರನೇ ಯಡಿಯೂರಪ್ಪ ವಿರುದ್ಧ ಯತ್ನಾಳ್ ಕಡೆಯಿಂದ ಮಾತಾಡಿಸ್ತಾನೆ ಅಂತ ಇರ್ತಿದ್ರು.
ಹ್ಮ್ ಹ್ಮ್
ಈಗನೂ ಬಬ್ಬೆ ಹಾಕ್ತಾರ.
ಹ್ಮ್ ಹ್ಮ್ ಹ್ಮ್
ಈಗನೂ ಪ್ರೆಸೆಂಟ್ನು ನೀವು ಹೋಗಿ ನೋಡಿ, ಈ BSY fans, Vijayendra Jai Vijayendra fans, future CM Vijayendra ಅಂತ ಏನು ಅದಾವಲ್ಲ, ಅಲ್ಲಿ BL Santosh ಸುಮ್ಮನೆ ಯತ್ನಾಳ ಹಿಂದೆ BL Santosh ಪಾತ್ರ ಇದೆ ಅಂತ ಹಾಕ್ತಾರೆ.
ಹ್ಮ್ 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 ಹ್ಮ್
ಪಾಪ ಸುಮ್ಮನೆ ನಾನು ಯಾರ ಮಗನೂ ಅಲಿಗೇಷನ್ ಮಾಡುವಂಥ ಮನುಷ್ಯ ಅಲ್ಲ.
ಆರೋಪ. ಹ್ಮ್ ಹ್ಮ್
ನಾ ಹಿಂದೆ ಅನಂತಕುಮಾರ್ ಅವರು ಇದ್ದಾಗೂ ನಾನು ಹೇಳ್ತಿದ್ದೆ, ಅನಂತಕುಮಾರ್ ಅವ್ರ ಮಗನೂ ಇದೇ ಕಂಪ್ಲೇಂಟು.
ಅಂದ್ರೆ ನಿಮ್ಮ ಸ್ವಂತ ಬುದ್ಧಿಯಿಂದ ನಿಮ್ಮ ಆಗಿರ್ತಕ್ಕಂಥ ಅನ್ಯಾಯವನ್ನು ಖಂಡಿಸೋ ಕಾರಣಕ್ಕಾಗಿ ನೇರವಾಗಿ ವಿಜೇಂದ್ರ ಮೇಲೆ ಭ್ರಷ್ಟಾಚಾರ ಆರೋಪವನ್ನು ಮಾಡಿದರು.
ನಾವು ನೋಡಿ, ನನಗೆ ನೇರವಾಗಿ ಏನು ಅನಿಸ್ತೈತೆ ನಾ ಮಾತಾಡ್ತೀನಿ.
ನೇರವಾದಿ, ನಿಷ್ಠುರವಾದಿ.
ನಾ ಯಾರೋ ಒಬ್ರು ಹೇಳಿದ್ದಕ್ಕೆ ಮಾತಾಡುವಂಥ ವ್ಯಕ್ತಿ ಅಲ್ಲ, ಮತ್ತು ಯಾರ್ದೋ ಇದ್ರಾಗ ಭಾಳ ಗುಲಾಮ್ಗಿರಿ ಮಾಡೋನು ನಾನಲ್ಲ.
ಹ್ಮ್ ಹ್ಮ್
ನೇರವಾಗಿಯೇ ಇರ್ತೀನಿ. ನಾನು ಮಂತ್ರಿ ಮಾಡದೇ ಇದ್ರೂ ನಾ ಪಕ್ಷಕ್ಕೆ ಎಂದೂ ದ್ರೋಹ ಮಾಡಿಲ್ಲ. ಪಕ್ಷದ ಅಭ್ಯರ್ಥಿಗಳ ವಿರುದ್ಧ ನಾನೇನು ಕೆಲಸ ಮಾಡಿಲ್ಲ.
ಸರ್, ಬಟ್ ಅವತ್ತು ಯಡಿಯೂರಪ್ಪ ಮತ್ತು ಅವರ ಮಗನ ವಿರುದ್ಧ ನೀವು ನೇರವಾಗಿ ವಾಗ್ದಾಳಿ ನಡೆಸ್ತಿದ್ರಿ, ನೇರವಾಗಿ ಇವತ್ತು ವಾಗ್ದಾಳಿ ನಡೆಸ್ತಿದ್ರಿ.
ಇದಕ್ಕೆ
ಅವತ್ತು ನಿಮ್ಮ ನೇರವಂತಿಕೆಗೆ ಎಲ್ಲ ಒಂದ್ ಕಡೆ ಒಂದಷ್ಟು ಹಿರಿಯ ಶಾಸಕರುಗಳ ಬೆಂಬಲ ಇತ್ತಾ?
ಒಂದು ನೋಡ್ರಿ, ಅಸಮಾಧಾನ ಅಂತೂ ಒಂದು ಟೀಮ್ ಇದ್ದೇ ಇತ್ತು.
ಹ್ಮ್
ಏನಾಗ್ಬಿಟ್ಟಿತ್ತು ಅವಾಗ, ಯಡಿಯೂರಪ್ಪನವ್ರು ಭಾಳ ಪ್ರಬಲರಿದ್ದರು.
ಹ್ಮ್ ಹ್ಮ್ ಹ್ಮ್
ಆದರೆ ಅವಾಗಾದರೂ ನಾನು ಒಂಟಿ ಹೋರಾಟನೆ ಮಾಡ್ತಿದ್ದೆ. ಯಾರು ನನಗೇನು ಯತ್ನಾಳ್ ಹೇಳಿದ ಸರಿ ಅಂತ ಯಾರೂ ಅಂದೇ ಇಲ್ಲ ಅವಾಗ.
ಹ್ಮ್ ಹ್ಮ್ ಹ್ಮ್
ನಾನೇ ಹೋರಾಟ ಮಾಡ್ತಿದ್ದೆ, ಎದುರಿಸ್ತಿದ್ದೆ.
ಅದೇ ನಿಮ್ಮ ಹಿಂದ್ಗಡೆ ಬ್ಯಾಕ್ ಗ್ರೌಂಡ್ ಏನಾದ್ರು ನಿಮಗೆ?
ಬ್ಯಾಕ್ಗ್ರೌಂಡ್ ಯಾರೂ ಇಲ್ಲರಿ ನನಗೆ. ನಾನು ಮಾತಾಡೋದು ನೇರವಾಗಿ. ಈಗಲೂ ಯಾರೂ ಬ್ಯಾಕ್ಗ್ರೌಂಡ್ ಇಲ್ಲ.
ಹ್ಮ್
ಕೆಲವೊಂದು ಮಂದಿಗೆ ಕಲ್ಪನೆ ಐತಿ. ಈಗ ಒಂದು ನಾವು ಟೀಮ್ ಆಗಿದ್ದೀವಿ.
ಹ್ಮ್
ಏನು ರಮೇಶ್ ಜಾರಕಿಹೊಳಿ ಅವರು, ಲಿಂಬಾವಳಿಯವರು, ಎಲ್ಲ ಕುಮಾರ್ ಬಂಗಾರಪ್ಪ, ಹರೀಶು, ಸಿದ್ದೇಶಣ್ಣ, ಯಾರ್ಯಾರಿಗೆ ಅವರಿಂದ ಅನ್ಯಾಯ ಆಗ್ಲಕತ್ತಲ್ಲ ಅವರೆಲ್ಲ ನಾವು ಒಂದಾದ್ವಿ.
ಹ್ಞೂ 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 ಹ್ಞೂ.
ಇನ್ನೂ ಭಾಳ ಮಂದಿ ಅದಾರೆ ಈ ರೀತಿ ಅನ್ಯಾಯ ಪಟ್ಟು ಪಕ್ಷಕ್ಕೆ ಕಾರ್ಯಕರ್ತರು ಸಿದ್ಧಾಂತದ ಸಲುವಾಗಿ ಪ್ರಾಣ ಕೊಟ್ಟಂಥವ್ರು. ಯಾವ ನಿಗಮ ಮಂಡಳಿನೂ ಆಗಲಿಲ್ಲ. 2019 ಸರ್ಕಾರ ಬಂದ ತಕ್ಷಣ ಎಲ್ಲ KJP ಅವರೇ.
ಎಷ್ಟು ಕೋಟಿ ಭ್ರಷ್ಟಾಚಾರ ನಡೆದಿದೆ ಸರ್ ವಿಜಯೇಂದ್ರದಿಂದ ಅವತ್ತಿನ ಸರ್ಕಾರ ನಿಮ್ಮ ಪ್ರಕಾರ?
ಎಷ್ಟು ಕೋಟಿ ನಾ ಏನು ಲೆಕ್ಕ ಮಾಡ್ಲಿಕ್ಕೆ ಹೋಗಿಲ್ಲ, ನಾ ಏನು ಅವ್ರ ಮನೆಗೆ ಹೋಗ್ತಿರ್ಲಿಲ್ಲ, ಏನು ಗೊತ್ತಿಲ್ಲದು.
ಅಂದಾಜು ನಿಮ್ಮ?
ಆದರೆ ಎಲ್ಲ ವಿಜೇಂದ್ರನೇ ಎಲ್ಲ ಮ್ಯಾನೇಜ್ ಮಾಡ್ತಾ ಇದ್ದಾನೆ ಅನ್ನೋದು ಎಲ್ಲರಿಗೂ ಇದು ಇತ್ತು.
ಇದು BJP ಹೈಕಮಾಂಡ್ಗೂ ಗೊತ್ತಿತ್ತಾ?
ನಾ ಒಂದು ಸಲನೂ ವಿಜೇಂದ್ರ ಹತ್ರ ಹೋಗಲಿಲ್ಲ.
ಹ್ಞೂ ಹ್ಞೂ. ಅವ್ರಿಗೇನಾದ್ರು ಇತ್ತಾ?
ಆದರೆ ಒಂದು ಸಲ ಏನಾಯಿತು, ಪ್ರಧಾನಮಂತ್ರಿಗಳು ಈ ಪ್ರವಾಹ ಆಯಿತು ಬೆಳಗಾವಿ ಭಾಗದಲ್ಲಿ.
Yes sir.
Belagavi ಭಾಗದಲ್ಲಿ ಪ್ರವಾಹ ಆದಾಗ ಪ್ರಧಾನಮಂತ್ರಿಗಳು ಬಗ್ಗೆ ನಾನು ಒಂದು ಹೇಳಿಕೆ ಕೊಟ್ಟೆ. ಪ್ರಧಾನಮಂತ್ರಿಗಳು ಇಂಥ ಗಂಭೀರ ಪ್ರವಾಹ ಆಗೈತಿ, ತಕ್ಷಣ ಹಣ ಬಿಡುಗಡೆ ಮಾಡ್ಬೇಕಂತೇಳಿ ಒಂದು ಹೇಳಿಕೆ ಕೊಟ್ಟೆ.
ಹ್ಞೂ
ಕೊಟ್ಟ ಮೇಲೆ ಯಡಿಯೂರಪ್ಪ ನನಗೆ ಕರೆದರು. ಎಲ್ಲಿ? ಕೃಷ್ಣಾದಲ್ಲಿ.
ಹ್ಞೂ
ಬೆಳಿಗ್ಗೆ ನಾನು ಕಟಿಂಗ್ ಹೋಗಿದ್ದೆ. ಹೋಗಿ ಬಂದ ಮೇಲೆ ಫೋನ್ ಬಂದಿದ್ದು, ಅರ್ಜೆಂಟ್ ಬರ್ಬೇಕಂದ್ರೆ ಹೋದೆ. ಅಲ್ಲಿ ಬೊಮ್ಮಾಯಿ ಗೃಹ ಮಂತ್ರಿ ಇದ್ದರು, ಯಡಿಯೂರಪ್ಪ ಇದ್ದರು. ಯಾರ್ಯಾರು ಆಫೀಸರ್ ಸೈನ್ ಮಾಡಿ ಕೊಡ್ಬೇಕತ್ತಿದ್ರು. ಎಲ್ಲರೂ ಹೊರಗೆ ನಡೀತು, ಹೊರಗೆ ಹಾಕಿದ್ರು. ಬಗಲಾಯೇ ಡೋರ್ ಹಾಕು ಬೊಮ್ಮಾಯಿ ಅಂತ ಡೋರ್ ಹಾಕಿದ್ರು. ಹಾಕಿ, ಯತ್ನಾಳ್ ಈ ರೀತಿ ಹೇಳಿಕೆ ಕೊಟ್ಟೀಯ, ಅಮಿತ್ ಶಾ ಅವ್ರು ನನಗೆ ಫೋನ್ ಮಾಡಿದರು, ಆ ಮನುಷ್ಯನಿಗೆ ಸರಿಯಾಗಿ ಬುದ್ಧಿ ಹೇಳಿ, ಯಾಕಂದ್ರೆ ಅವನ ಮೇಲೆ ಆ್ಯಕ್ಷನ್ ತೊಗೋತೀನಿ ಅಂತ ಹೇಳಿದಾರಪ್ಪ ಅಂತ ಹೇಳಿದ್ರು. ನಾನು ಅದು ತೊಗೊಂಡು ತೊಗೊಳಕ್ಕೆ ಬಿಡ್ರಿ ಅಂತ ನಾನು ಅಂದೆ. ನಾನು ಸಹಜವಾಗಿ ಅಂದೆ, ನೀವು ಇದು ಸುಳ್ಳು ಇರ್ತೈತೆ ಅಂತ ನನಗೆ ಗೊತ್ತು, ಇಂಥ ಸುಳ್ಳುಗಳನ್ನು ಭಾಳ ನೋಡಿಬಿಟ್ಟಿದೆ.
ಅದು ಸುಳ್ಳೆ.
ಹಾಂ, ಅದು ಸುಳ್ಳೇ.
ಹಾಂ.
ಮುಂದೆ ಬೊಮ್ಮಾಯರು, ಏಯ್ ಬೊಮ್ಮಾಯಿ ಹೇಳಪ್ಪ ಅವನಿಗೆ ತಾತಂದರು. ಏ ಗೌಡ್ರ ಅಂತ ಹೇಳಿ ಬಂದ.
ಬೊಮ್ಮಾಯಿ ಕಣ್ಣು ನೋಡಿದ್ರು.
ಹ್ಞೂ ಹೌದ್ರಿ ಗೌಡ್ರ, ಬಂದಿತ್ತು ಫೋನು ಅಂತ.
ಹ್ಞೂ ಹ್ಞೂ.
ಅಲ್ಲಿಂದ ಇಲ್ಲ ಮತ್ತೆ 5 ಮಿನಿಟ್ ಫೋನ್ ಮಾಡಿದ್ರು, ಮತ್ತೆ ಏನೇನು ಬೇರೆ ವಿಷಯ ಮಾತಾಡಿದೆ, ಹಾಗೆ ನನ್ನ ಕತೆ ಹೊಡೆದ್ರು. ಹೊರಗೆ ಬಂದೆ. ಹೊರಗೆ ಬಂದಮೇಲೆ ನಾ ಇಳಿತಾ ಇದ್ದೆ. ಒಬ್ಬ ವಿಜಯೇಂದ್ರನ ಒಬ್ಬ PA ನನ್ನ ಬಳಿ ಬಂದ. ಸರ್ ಸಾಹೇಬ್ರು ಮಾತಾಡ್ತಾರತ್ತಂದ.
ಫೋನಲ್ಲ?
ಹ್ಞೂ, ಇನ್ನು ಕೃಷ್ಣ ಸ್ಟೆಪ್ ಇಳಿತಾ ಇದ್ದೆ.
ಹಾಂ.
ಸಾಹೇಬ್ರು ಮಾತಾಡ್ತಾರಂದ. ಯಾವ ಸಾಹೇಬಪ್ಪ ಅಂತ ಕೇಳಿದೆ. ಹಾಂ, ವಿಜೇಂದ್ರ ಸಾಹೇಬ್ರು. ಏನು ಅಂತ ತೊಗೊಂಡೆ. ಯತ್ನಾಳ್ ಸಾಹೇಬ್ರೆ, ಸಾಯಂಕಾಲ ನಮ್ಮದು ಶಿವಾನಂದ ಸರ್ಕಲ್ನಲ್ಲಿ ಇರ್ತೇನೆ, ಬನ್ನಿ ಅಂತಾನು.
ಅವ್ರ ಮನೆಗೆ?
ಈಗ ಹಾಂ, ಈಗ ಸಾಹೇಬ್ರು ಮಾತಾಡಿರ್ಬೇಕಲ್ಲ, ಮಾತಾಡ್ಯಾರತ್ತಂದ್ರೆ, ಏ ಬನ್ನಿ ಸ್ವಲ್ಪ ಮಾತಾಡಿದೆ. ಸಾಯಂಕಾಲ ನಾನು ಮೊದಲು ವಿಚಾರ ಮಾಡಿದೆ, ಒಂದು ಹೋಗ್ಬೇಕು ಬೇಡ, ಈ ಮನುಷ್ಯನ ಮೇಲೆ ಯಾಕೆ ಹೋಗ್ಬೇಕು, ನಾವೊಬ್ಬ ಸೀನಿಯರ್ ಯಡಿಯೂರಪ್ಪನವ್ರನ್ನ ರಾಜ್ಯದ ರಾಜಕಾರಣಕ್ಕೆ ನಾವು ಪರಿಚಯ ಮಾಡಿಕೊಟ್ಟಂಥ ಟೀಮ್ನಾಗಿರೋ ನಾನು ಈ ಹುಡುಗನ ಬಳಿ ಹೋಗ್ಬೇಕಾತ ನಾನು ಮೊದಲು ವಿಚಾರ ಮಾಡಿದೆ. ಒಂದಿಬ್ಬರು ಮೂರು ಮಂದಿಗೆ ಸಲಹೆ ಕೇಳಿದೆ. ಅಲ್ಲೊಬ್ಬರು ಅಧಿಕಾರಿ ಇದ್ದರು, ಒಬ್ಬ ಇಂಟೆಲಿಜೆನ್ಸ್ ಅಧಿಕಾರಿ. ಅವ್ರು ಹೇಳಿದ್ರು, ಸರ್ ಈಗ ಏನಾಯ್ತಲ್ಲ ಈ ಪ್ರಹಸನ ಎಲ್ಲ ಬೋಗಸ್, ಅಮಿತ್ ಶಾರ್ದು ಬೆಳಗಿಂದ ಯಾವ ಫೋನೇ ಬಂದಿಲ್ಲ ಅಂತ.
ಅಂದ್ರೆ ಇವರು ಅಮಿತ್ ಶಾ ಹೆಸರನ್ನ ಮಿಸ್ಯೂಸ್ ಮಾಡಿದ್ರು.
ಹೌದು, ನಾನು ಸುಮ್ಮನೆ ಬೆದರಿಕೆ ಹಾಕ್ಲಿಕ್ಕೆ ಉಚ್ಚಾಟನೆ ಮಾಡಿಬಿಡ್ತಾರಪ್ಪ, ನಿನ್ನ ರಕ್ಷಣೆ ಮಾಡ್ಬೇಕು ನಾನು. ಅವಾಗ ನಾನು ಪ್ರಬಲವಾಗಿ ಯಡಿಯೂರಪ್ಪನವ್ರ ಜೋಡ ಇದ್ದೆ ನಾನು.
ಯಡಿಯೂರಪ್ಪ ಹೇಳಿದ್ದು. ಹಾಂ
ಯಡಿಯೂರಪ್ಪನ ಮುಖ್ಯಮಂತ್ರಿ ಆಗ್ಬೇಕಂತ ಅರುಣ್ ಜೇಟ್ಲಿ ಅವರಿಗೆ ರಾಜ್ಯಾಧ್ಯಕ್ಷ ಆಗ್ಬೇಕಂತ ಹೇಳ್ದವನೇ ನಾನೇ.
ಹಾಂ
ಅರುಣ್ ಜೇಟ್ಲಿ ಅವರು ಇಷ್ಟು ಆತ್ಮೀಯರಿದ್ದರು. ನಾನು ಸುಮ್ಮನೆ ಪಾರ್ಲಿಮೆಂಟ್ನಲ್ಲಿ ನಾನು ಸುರೇಶ್ ಅಂಗಡಿ ಪಾಪ ತಿರ್ಕೊಂಡ್ರಲ್ಲ ಅವರು ನಡ್ಕೊಂಡು ಬರ್ತಾಯಿದ್ವಿ ಅಲ್ಲಿ. ನನ್ನ ನೋಡಿ ಅರುಣ್ ಜೇಟ್ಲಿ ಅವ್ರು ನಿಂತು ನೋಡಿ ಹಿಂಗೆ ಕೈ ಮಾಡಿ ಕರೆದ್ರು. ನಮಸ್ಕಾರ, ಪ್ರಣಾಮ್ ಸರ್, ಪ್ರಣಾಮ್ ಅಂತ ಹೋದೆ. ಕ್ಯಾ ಕರ್ರಿ ಆತನ್ ಸರ್, ಮುಜೆ ಪಾರ್ಟಿ ಸೆ ನಿಕಾಲ ಹಿಂಗೆಲ್ಲ ಹೊರಗೆ ಹಾಕ್ಯಾರ ಏನು. ಅವ್ನು ಸುರೇಶ್ ಅಂಗಡಿ ಇವನು ತೊಗೋಬೇಕು ಪಾರ್ಟಿಗೆ ಅಂತ. ಸರ್ ನನ್ನ ಕೈಯಾಗಿಲ್ಲ, ಯಡಿಯೂರಪ್ಪ ಆನಂದ್ ಕುಮಾರ್ ನಿರ್ಣಯ ಮಾಡಬೇಕು. ಏ ಮೈ ಹೋಗ್ಲಂಗ ಆತಂದ. ಅವಾಗ ನಾ ಏನು ಹೇಳಿದೆ, ಸರ್ ಯಡಿಯೂರಪ್ಪಕ್ಕೂ ಪ್ರದೇಶ ಅಧ್ಯಕ್ಷ ಬನ್ನಾವು CM candidate announce ಕರು, ಮೈ ಪಾರ್ಟಿ ಮೇ ಜಾಯ್ನ್ ಹೋಗಂಗ ಅಂತ ಹೇಳಿದ್ದೆ.
ಅವತ್ತು ಅವ್ರ ಪರವಾಗಿ ಬ್ಯಾಟಿಂಗ್ ಮಾಡಿದ್ದಾರೆ.
ಅವತ್ತು ಹೇಳಿದ್ದೆ, ಅವ್ರು ಬ್ಯಾಟಿಂಗ್ ಮಾಡಿದ್ದೆ. ಸೆಂಟ್ರಲ್ ಹಾಲಾಗ ಕೂತಿದ್ರು ಈ ಯಡಿಯೂರಪ್ಪ, ಇನ್ನು ನಾನು ಅಧ್ಯಕ್ಷ ಮಾಡ್ತಾರಿಲ್ಲೋ ಅಂತ.
ಹಾಂ ಹಾಂ
ಇನ್ನೂ ಅವ್ರು KJP ಇದ್ರದಿಂದ ಅದು ಸ್ಫೂರ್ತಿ ಅವರು ಇದು ನರ್ವಸ್ ಆಗಿ ಕೂತಿದ್ರು.
ಹಾಂ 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 KJP failure ಆಯಿತು.
ನಾ ಬಂದು ಹೇಳಿದೆ ಸೆಂಟ್ರಲ್ ಹಾಲ್ನಾಗ, ಹಾಂ ಅವ BJPಗೆ ತೋನೇಬಾರ್ದತ್ತು ಒಂದು ಗುಂಪು BJPಯಲ್ಲಿ ಭಾಳ ಗಟ್ಟಿಯಾಗಿ ಯಡಿಯೂರಪ್ಪನ ತೊಗೋಬಾರ್ದತ್ತ ನಿರ್ಣಯ ಮಾಡಿದ್ರು ಅವರು.
ಹಾಂ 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 ಹಾಂ.
ಅವಾಗ ಆ ಸೆಂಟ್ರಲ್ ಹಾಲ್ನಾಗ ಬಂದು ನಾ ಹೇಳ್ದೆ, ವಿನಾಯಕ ಅರುಣ್ ಜೇಟ್ಲಿ ಅವ್ರು ನಾನು ಸಿಕ್ಕಿದ್ರು, ಪಾಪ ಸುರೇಶ್ ಅಂಗಡಿ ಇಲ್ಲ, ಅವರು ಸಾಕ್ಷಿ ಇದ್ದರು, ನಿಮ್ಮ BJP ತೊಗೊಂಡು ರಾಜ್ಯಾಧ್ಯಕ್ಷ ಮಾಡಿ CM candidate ಮಾಡ್ಬೇಕಂತ ಹೇಳಿ ನಾ ಹೇಳಿ ಬಂದೀನಿ. ಅವರು ಎಲ್ಲ ನಾನು ಪ್ರಧಾನಮಂತ್ರಿ ಇವರು ಮೋದಿ ಸರ್ ಅವ್ರ ಜೊತೆಗೆ ಮಾತಾಡಿದ್ದೀನಿ, ಆದಷ್ಟು ಬೇಗನೆ ಅವ್ರನ್ನ BJPಗೆ ತೊಗೋತೀವಿ, ಅವ್ರನ್ನ ಅಧ್ಯಕ್ಷ ಮಾಡಿ ಕ್ಯಾಂಡಿಡೇಟ್ ಮಾಡ್ತೀವಿ, don't worry, ನೀ ಪಾರ್ಟಿಗೆ ಬಾ ಅಂತ ಹೇಳಿದ್ರು. ನಾ ಬರ್ತೀನಿ.